ನಾನು ಶಿವಪ್ರಸಾದ್, ಗಿರಿನಗರ ವಲಯದ ನಿವಾಸಿ, ಪೃಥ್ವಿ ಭಟ್ಟಿನ ಅಪ್ಪ. ನಮ್ಮ ವಲಯದಲ್ಲಿ ಒಂದು ಕೆಲವೊಂದು ಮಾಹಿತಿ ಕೊಡಬೇಕಿತ್ತು ನನಗೆ. ನನ್ನ ಮಗಳು ಅದೇ ಪೃಥ್ವಿ ಮೊನ್ನೆ ಇಪ್ಪತ್ತೇಳನೇ ತಾರೀಕಿಗೆ ಯಾರನ್ನು ಒಂದು ದೇವಸ್ಥಾನದಲ್ಲಿ ಮದುವೆಯಾಗಿ ನಮ್ಮನ್ನು ಬಿಟ್ಟು ಹೋಗಿದ್ದಾಳೆ. ನಮ್ಮ ಸಂಪರ್ಕದಲ್ಲಿ ಇಲ್ಲ ಈಗ ಅವಳು. ಅದು ಯಾರೋ ಜಿ ಕನ್ನಡದಲ್ಲಿ ಕೆಲಸ ಮಾಡೋರಂತೆ ಒಬ್ಬ ಅಭಿಷೇಕ್ ಅಂತ. ಅಂತೂ ಅವ ಹವ್ಯಕ ಖಂಡಿತ ಅಲ್ಲ, ಬ್ರಾಹ್ಮಣನೂ ಅಲ್ಲ ಮೋಸ್ಟ್ಲಿ. ಅದು ಜಾತಿ ಯಾವುದಾದ್ರೆ ನಾವು ನಮ್ಮನ್ನು ಬಿಟ್ಟು ಹೋಗಿ ಆಗಿ ಆಗಿದೆ. ಇನ್ನು ಜಾತಿ ಕಟ್ಟಿಕೊಂಡು ಏನೂ ಮಾಡಲಿಕ್ಕಿಲ್ಲ. ನಮ್ಮನ್ನು ಬಿಟ್ಟು ಇಲ್ಲಿ ಇವತ್ತಿಗೆ ಇಪ್ಪತ್ತು ದಿವಸ ಆಯಿತು. ನಮ್ಮ ನೆನಪು ಕೂಡ ಅವಳಿಗೆ ಬಂದಿಲ್ಲ ಇಷ್ಟು ಸಮಯದಲ್ಲಿ. ಆ ಥರ ಇದ್ದಾಳೆ. ಇದು ಯಾರು ನಿರೀಕ್ಷೆ ಮಾಡುವಂತಹ ವಿಷಯವೇ ಅಲ್ಲ. ಅವಳು ಯಾವ ಥರ ಇದ್ಲು, ಅವಳನ್ನು ಯಾವ ಥರ ನಾವು ಬೆಳೆಸಿದ್ದೇವೆ ಅಂತ ನಿಮಗೆಲ್ಲ ಗೊತ್ತಿರ್ಬೋದು ನೋಡಿದವರಿಗೆ. ಅದು ಯಾಕೆ ಹೀಗಾಯಿತು ಅದೊಂದು ಅರ್ಥ ಆಗೋದಿಲ್ಲ. ಅದು ಮತ್ತು ಇದರಲ್ಲಿ ಮತ್ತೊಂದು ವಿಶೇಷ ಅಂತ ಹೇಳಿದರೆ, ಒಂದು ಮುಖ್ಯವಾದ ವಿಷಯ ಅಂತ ಹೇಳಿದರೆ, ಇದನ್ನೀಗ ಅವಳನ್ನು ಧಾರೆ ಎರೆದು ಮದುವೆ ಮಾಡಿಕೊಟ್ಟಿದ್ದು ನಮ್ಮ ಗಿರಿನಗರದ ವಲಯದ ನಿವಾಸಿ, ಭಯಂಕರ ಸಂಗೀತ ಶಿಕ್ಷಕ, ಮಹಾದುಷ್ಟ ನರಹರಿ ದೀಕ್ಷಿತ ಎಂಬವ. ನಿಮಗೆಲ್ಲ ಗೊತ್ತಿರ್ಬೋದು ನರಹರಿ ದೀಕ್ಷಿತನ ಬಗ್ಗೆ. ಕೆಲವೊಂದು ಕಡೆ ಹತ್ತು ಹದಿನೈದು ಕಡೆ ಕ್ಲಾಸೆಲ್ಲ ಮಾಡ್ತಾನವ. ಜಿ ಕನ್ನಡದಲ್ಲಿ ಜೂರಿಯಾಗಿ, ಸರಿಗಮಪದಲ್ಲಿ ಜೂರಿಯಾಗಿ ಹೋಗ್ತಾನೆ ಅವ. ಈಗ ಅವ ಅಂತ ಹೇಳ್ತಾನೆ ಅಂತ ಹೇಳಿದರೆ, ನಾನು ಶಿವಣ್ಣಂಗೆಲ್ಲ ಹೇಳಿದ್ದೇನೆ ಮೊದಲೇ, ಪರಿಸ್ಥಿತಿ ಕೈ ಮೀರಿದೆ ಅಂತ ಹೇಳಿದ್ದೇನೆ. ಆದರೂ ಅವರು ಅಷ್ಟು ಸೀರಿಯಸ್ ಆಗಿ ತಕ್ಕೊಂಡಿಲ್ಲ ಅಂತ ಈಗ ಹೇಳ್ತಾ ಬರ್ತಾ ಇದ್ದಾನೆ. ಸತ್ಯ ವಿಷಯ ಏನಂತ ಹೇಳಿದರೆ, ಮಾರ್ಚ್ ಏಳನೇ ತಾರೀಕು ಅವ ಮನೆಗೆ ಬಂದಿದ್ದ. ಅಂತೇಳಿ ಬರಲಿಕ್ಕೆ ಕಾರಣ ನಾನೇ ಹೇಳಿದ್ದೆ ಅವನಲ್ಲಿ, ಮಗಳಿಗೆ ಗಂಡು ನೋಡ್ತಾ ಇದ್ದೇನೆ, ನಿಮ್ಮ ಶಿಷ್ಯರಲ್ಲಿ ಹವ್ಯಕರಲ್ಲಿ ಹವ್ಯಕ ಶಿಷ್ಯ ವರ್ಗದಲ್ಲಿ ಹವ್ಯಕರ ಯಾರಾದರೂ ಹುಡುಗರಿದ್ದರೆ, ಆರ್ಟಿಸ್ಟ್ಗಳು ಇದ್ದರೆ ಹೇಳಿ ಅಂತ ಫೋನ್ ಮಾಡಿದೆ. ಅದಕ್ಕೆ ನಾನು ಮನೆಗೆ ಬರ್ತೇನೆ ಅಂತ ಹೇಳಿದೆ. ಮಾರ್ಚ್ ಏಳಕ್ಕೆ ಬಂದ. ಮಾರ್ಚ್ ಏಳಕ್ಕೆ ಬಂದು ಹೇಳಿದ, ಜಿ ಕನ್ನಡದ ಒಬ್ಬ ಹುಡುಗ ಅಭಿಷೇಕ್ ಅಂತ ಹೇಳುವ ಪೃಥ್ವಿ ಹಿಂದೆ ಬಿದ್ದಿದ್ದಾನೆ, ಪೃಥ್ವಿಯನ್ನು ತುಂಬ ಇಷ್ಟಪಡ್ತಾ ಇದ್ದಾನೆ, ಪೃಥ್ವಿಗೂ ಸ್ವಲ್ಪ ಮನಸ್ಸಿದ್ದಾಗಿದೆ ಅವನ ಕೈಯಲ್ಲಿ, ಹಾಗಾದರೆ ಏನಂತ ಒಂದು ಸಲ ಕ್ಲಿಯರ್ ಮಾಡಿಕೊಳ್ಳಿ, ಆಮೇಲೆ ಜಾತಕ ಕೊಡಿ ಅಂತ ಹೇಳಿದ. ಸರಿ, ಅಷ್ಟೇ ಹೇಳಿದ್ದವ. ಬೇರೆ ಪರಿಸ್ಥಿತಿ ಕೈ ಮೀರಿದೆ ಅಥವಾ ಅವರ ಮದುವೆ ಹಂತಕ್ಕೆ ಬಂದಿದ್ದಾರೆ ಅದು ಯಾವುದು ಹೇಳಿಲ್ಲ. ಅದೀಗ ಅವನು ಹಾಗೆ ಹೇಳಿ ಹೇಳ್ಕೊಂಡು ಬರ್ತಾ ಇದ್ದಾನೆ, ಅದು ಅದು ಯಾವುದೂ ಅವನು ಹೇಳಿಲ್ಲ. ಹಾಗೆ ಅವನು ಹೋದ ಮೇಲೆ ನಾನು ಪೃಥ್ವಿಯನ್ನು ವಿಚಾರಿಸಿದೆ, ಎಂಥ ಸಂಗತಿ. ಆಗ ಅವಳು ಹೇಳಿದ್ಲು, ಹೌದು ನನ್ನನ್ನು ತುಂಬ ಸಮಯದಿಂದ ಇಷ್ಟಪಡ್ತಾ ಇದ್ದಾನೆ, ನಿಮಗೆ ಓಕೆ ಇದ್ದರೆ ನನಗೂ ಓಕೆ, ನಿಮಗೆ ಇಷ್ಟ ಇಲ್ಲ ಅಂದರೆ ನನಗೆ ಬೇಡ, ನೀವು ಹೇಳಿದ ಹುಡುಗನನ್ನೇ ಮಾಡುವುದು ಮದುವೆ ಆಗುವುದು ಅಂತ ಹೇಳಿದ್ಲು. ಆದರೂ ನನಗೆ ಧೈರ್ಯ ಬರಲಿಲ್ಲ. ದೇವರ ಮುಂದೆ ಪ್ರಮಾಣ ಮಾಡ್ತೀನಿ. ಅವಳು ದೇವರು ಇಂಥದ್ದೆಲ್ಲ ನಂಬಿಕೆ ಜಾಸ್ತಿ ಇದೆ ಅವಳಿಗೆ.
ಹಾಗೆ ದೇವರ ಮುಂದೆ ಪ್ರಮಾಣ ಮಾಡು ಅಂತ ಹೇಳಿದೆ. ಹಾಗೆ ದೇವರ ಕೋಣೆ ನಿಂತು ಪ್ರಮಾಣ ಮಾಡಿದ್ಲು, ಇಲ್ಲ ನೀನು ಹೇಳಿದ ಹುಡುಗನೇ ಆಗುದು. ನನ್ನ ತಲೆ ಮುಟ್ಟಿ ಹೇಳಿದ್ಲು. ಇಷ್ಟೆಲ್ಲ ಮಾಡಿದ ಮೇಲೆ ನಾವು ನಮ್ಮ ಮಗಳನ್ನು ನಂಬದಿರಲಿಕ್ಕೆ ಸಾಧ್ಯ ಉಂಟಾ? ಯಾರಾದರೂ ನಂಬುದಿಲ್ವ? ಹಾಗೆ ಅವಳನ್ನು ಅವಳನ್ನು ನಂಬಿದೆವು ನಾವು. ಈ ನರಹರಿ ದೀಕ್ಷಿತ್ ಬಂದು ಹೋದ ಮೇಲೆ ಅವಳ ವರ್ತನೆಯಲ್ಲಿ ತುಂಬ ಬದಲಾವಣೆ ಆಗಿದೆ ನನ್ನ ಹತ್ರ. ಒಂಥರ ವಶೀಕರಣಕ್ಕೆ ಒಳಗಾದ ಥರ ಈಗ ಇದ್ಲು ಅವಳು. ಅದು ಸ್ವಲ್ಪ ನಾನು ಈ ವಿಷಯದಲ್ಲಿ ಸ್ವಲ್ಪ ಸೀರಿಯಸ್ ಆಗಿ ಆಲೋಚನೆ ಮಾಡಬೇಕಿತ್ತು. ಅದು ನನ್ನ ಕಡೆಯಿಂದ ಒಂದು ತಪ್ಪಾಗಿದೆ ಅಂತೇಳಿ ಅವಳ ವರ್ತನೆ ಚೇಂಜ್ ಆದ ಕಾರಣ ಸ್ವಲ್ಪ ಆಲೋಚನೆ ಮಾಡಬೇಕಿತ್ತು ನಾನು. ಅದೊಂದು ಮಿಸ್ಟೇಕ್ ಆಗಿದೆ ಪಕ್ಕ ಹಂಡ್ರೆಡ್ ಪರ್ಸೆಂಟ್. ಹಾಗೆ ಇಪ್ಪತ್ತು ದಿವಸದ ಹಾಗೆ ಇದ್ದು ಇಪ್ಪತ್ತೇಳನೇ ತಾರೀಕು ಬೆಳಿಗ್ಗೆ ಒಂದು ರೆಕಾರ್ಡ್ ಒಂದು ಸ್ಟುಡಿಯೋದಲ್ಲಿ ರೆಕಾರ್ಡಿಂಗ್ ಇದೆ ಅಂತೇಳಿ ನಾನೇ ಬಿಟ್ಟು ಬಂದಿದ್ದೆ ಸ್ಟುಡಿಯೋಕ್ಕೆ. ಹೋದ್ಲು. ಮಧ್ಯಾಹ್ನ ಮೂರು ಗಂಟೆಗೆ ನಂದಿನಿ ನಂದಿನಿ ಲೇಔಟ್ ಸ್ಟೇಷನಿಂದ ಫೋನ್ ಮಾಡ್ತಾರೆ ನನಗೆ, ನಿಮ್ಮ prathvibhat ನಿಮ್ಮ ಮಗಳ, ಅವಳೊಬ್ಬ ಅಭಿಷೇಕ್ ಅಂತ ಹುಡುಗನನ್ನು ಮದುವೆಯಾಗಿ ಇಲ್ಲಿ ಬಂದಿದ್ದಾರೆ, ನಿಮ್ಮ ಮನೆಗೆ ಬರ್ತಾಳೆ ಅಂತ ಬರ್ತಾ ಬರ್ತಾರಂತೆ. ನಾನು ಹೇಳಿದೆ ಬೇಡ, ಮನೆಗೆ ಬರೋದು ಬೇಡ. ಯಾವಾಗ ಇಷ್ಟು ದೊಡ್ಡ ಮೋಸ ಮಾಡಿ ಹೋಗಿ ಮದುವೆ ಆದ್ಲೋ ಅವಳು ಮತ್ತೆ ಮನೆಗೆ ಬರೋದು ಯಾಕೆ? ನಾನು ನಾನಾದರೂ ಸ್ವಲ್ಪ ಇದಿದೆ, ನನ್ನ ಹೆಂಡತಿ ಅಂತೂ ಸಿಕ್ಕಾಪಟ್ಟೆ ಇದಿದ್ದಾಳೆ, ಅವಳ ಬಗ್ಗೆ ಸ ಭಾರಿ ಸ್ಟ್ರಾಂಗ್ ಆಗಿದ್ದಾಳೆ ಅವಳು. ಸಾಧ್ಯವೇ ಇಲ್ಲ, ಮನೆಗೆ ಬರೋದು ಬೇಡ, ಮನೆಗೆ ಬಂದರೆ ಇಲ್ಲಿ ಗಲಾಟೆ ಆಗುತ್ತೆ ಅಂತ ಹೇಳಿದ್ದಾರೆ. ಸರಿ ಅಂತ ಹಾಗೆ ಅವರು ಹೋದರು, ಮತ್ತೆ ಸುದ್ದಿ ಇಲ್ಲ. ಮತ್ತು ಈ ಇಪ್ಪತ್ತು ದಿವಸದಲ್ಲಿ ನಮ್ಮ ಕಾಂಟ್ಯಾಕ್ಟ್ ಒಂದು ಎರಡು ಸಲ ಫೋನ್ ಮಾಡಿದ್ಲು, ಸಾರಿ ಅಪ್ಪ ಅಮ್ಮ, ಸಾರಿ ಅಪ್ಪ ಅಮ್ಮ ಅಂತ. ಅದು ಬಿಟ್ಟರೆ ಬೇರೆ ಯಾವುದೇ ಕಾಂಟ್ಯಾಕ್ಟ್ ಇಲ್ಲ. ಅದು ಮರುದಿವಸ ಅವಳು ನನ್ನ ಅಕ್ಕನ ಮಗ ಮಗ ಫೋನ್ ಮಾಡಿದಾಗ ಅವಳು ಹೇಳಿದ್ಲಂತೆ, ಇದು ದಾರಿ ಹಿಡಿದು ನರಹರಿ ದೀಕ್ಷಿತ್ ಅಂತ. ಅದು ಮರುದಿವಸ ಗೊತ್ತಾಯ್ತು ನಮಗೆ. ಅದು ನಮಗೆ ಭಯಂಕರ ಆಘಾತ ಆಯಿತು ಮಾತ್ರ.